ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ ಈ ಸುದ್ದಿಯಲ್ಲಿ ನಾನು ಒಂದು ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದು ಏನಂತ ಹೇಳಿದರೆ, ಈಗಾಗಲೇ ಎಲ್ಲ BJP ನಾಯಕರು ರಾಜ್ಯದಿಂದ ಹಿಡಿದು ಕೇಂದ್ರದವರೆಗೂ ಎಲ್ಲ BJP ನಾಯಕರು ಮೂಡ ಹಗರಣವನ್ನು ಹೆಸರಿಗೆ ಇಟ್ಕೊಂಡು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಾಹೇಬರವರಿಗೆ FIR ಮಾಡಿಸಿದ್ದಾರೆ. ತಮಗೆಲ್ಲ ಗೊತ್ತು ಮೂಡ ಹಗರಣ ಅಂದರೆ ಏನು ಅಂತ. ಮೂಡ ಹಗರಣದಲ್ಲಿ ಕೇವಲ ಇವರ ಸಿದ್ದರಾಮಯ್ಯ ಅವರ ಪತ್ನಿಗೆ ಅವರ ಮನೆ ತವ್ರ ಮನೆಯಿಂದ ಕೊಟ್ಟಿರುವಂಥ ಆಸ್ತಿ ವಿವಾದದಲ್ಲಿ ಇವತ್ತು ಅದನ್ನು ಎತ್ಕೊಂಡು 57 ಕೋಟಿಯ ಆಸ್ತಿ ವಿವಾದದಲ್ಲಿ ಇವರು ಹಗರಣ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ಅವ್ರ ಮೇಲೆ ತನಿಖೆ ಮಾಡಬೇಕು, FIR ಮಾಡಬೇಕು, ರಾಜೀನಾಮೆ ಕೊಡಬೇಕಂತ ಇಷ್ಟೆಲ್ಲ ಧ್ವನಿ ತೆಗೆದರು. ಆದರೆ ಯಾವುದಕ್ಕೂ ಜಗ್ಗಿಲ್ಲ ಬಗ್ಗಿಲ್ಲ ಸಿದ್ದರಾಮಯ್ಯ ಸಾಹೇಬರು. ಯಾಕಂದರೆ ತಪ್ಪು ಮಾಡಿರೋಂಗೆ ಧೈರ್ಯ ಭಯ ಇರುತ್ತೆ, ತಪ್ಪು ಮಾಡೇ ಇಲ್ಲ ಅಂದರೆ ಧೈರ್ಯ ಇರುತ್ತೆ. ಸತ್ಯಮೇವ ಜಯಂತಿ ಅಂತಾರೆ, ಸತ್ಯವಾಗಿ ಯಾವತ್ತೂ ಒಂದು ದಿವಸ ಜಯ ಸಿಕ್ಕೇ ಸಿಕ್ಕುತ್ತೆ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಹೆಜ್ಜೆಯನ್ನು ಮುಂದೆ ಹಾಕ್ತಿದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇವರು ಬಾಡಿಗೆಯವರು ಒಂದು ಸ್ಕೀಮ್ಗಳೆಲ್ಲ ಮಾಡಿಕೊಂಡು ನಾಡಿನ ಜನತೆ ಕಟ್ಟುವಂಥ ತೆರಿಗೆ ಹಣದಲ್ಲಿ ಜನರಿಗೆ ಸಿಗಬೇಕು ಅನ್ನೋ ರೀತಿಯಲ್ಲಿ ಕೆಲವೊಂದು ಸ್ಕೀಮ್ಸನ್ನು ಮುಂದೆ ಇಟ್ಕೊಂಡು ಇವರು ಚುನಾವಣೆಯಲ್ಲಿ ಜನರ ಅವರ ಮನಸ್ಸನ್ನು ಗೆದ್ದುಕೊಂಡು ಸುಮಾರು ಬಹುಮತವಾಗಿ ಗೆದ್ದಿದ್ದಾರೆ ರಾಜ್ಯದಲ್ಲಿ. ಅದಕ್ಕೆ ತಕ್ಕಂತೆ ಇವರೆಲ್ಲ ಈಡೇರಿಸಿದ್ದಾರೆ, ನಡೀತಿದೆ. ಮಹಿಳೆಯರಿಗೆ ಬಸ್ಸು ಉಚಿತವಾಗ್ಬೋದು, ಎಲ್ಲ ಸ್ಕೀಮ್ಗಳು ನಿಮ್ಗೆ ಗೊತ್ತಿದೆ ಅಲ್ವಾ? ಅದನ್ನು ಮಾಡ್ಕೊಂಡು ಬರುವಂತಹ ಸಿದ್ದರಾಮಯ್ಯ ಅವರಿಗೆ, ಅವ್ರ ಪಾಡಿಗೆ ಅವ್ರಿಗೆ ಇರೋರಿಗೆ BJP ನಾಯಕರು ಇವರು ಮೂಡ ಹಗರಣ, ವಾಲ್ಮೀಕಿ ಹಗರಣ ಅಂತ ಯಾವಾಗ ಧ್ವನಿ ಎತ್ತಿದ್ರು, ಇವರು ಯಾವುದೇ ಹಗರಣ ಮಾಡದೇನೆ ವಾಲ್ಮೀಕಿ ಹಗರಣದಲ್ಲಿ ಯಾವನೊಬ್ಬ ಹಣ ತಿಂದಿದ್ದಾನೆ ಅವನಿಗೆ ಸಸ್ಪೆಂಡ್ ಮಾಡಿಸಿದ್ರು. ಈ ಮೂಡ ಹಗರಣದಲ್ಲಿ ತನಿಖೆಗೆ ಹಾಕಿ ನನ್ನ ತಪ್ಪಿದ್ರೆ ನಾನು ಜೈಲಿಗೆ ಹೋಗ್ತೀನಿ ಅಂತ ರೆಡಿ ಇದ್ದಾರೆ. ಸುಮ್ಮನೆ ಇದ್ದಕ್ಕೆ ಹಿಂಗೆ ಮಾಡಿದ್ದಾರೆ ಅಂತ ಹೇಳಿ, ಆದರೆ ಭ್ರಷ್ಟಾಚಾರನೇ ಮಾಡಿರುವಂತಹ ಚುನಾವಣೆ ಬಾಂಡನ್ನು ಇಟ್ಕೊಂಡು ಎಲೆಕ್ಟ್ರೋ ಬಾಂಡ್ಸ್ ಮುಖಾಂತರ ಸಾವಿರಾರು ಕೋಟಿಯನ್ನು ಹಣ ತಿಂದಿರುವ ಅವ್ರಿಗೆ ನಾನು ಯಾಕೆ ಧ್ವನಿ ಎತ್ತಬಾರ್ದು ಅಂತ ಹೇಳಿ ಇವತ್ತು ಇವರು ಈ BJP ನಾಯಕರ ಏನೇನು ಕುಂದುಕೊರತೆಗಳಿದೆ ಎಲ್ಲ ತೆಗೀತೀನಿ, ನಾನು ಬಿಡಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಒಂದು ಎಲೆಕ್ಟ್ರೋ ಬಾಂಡ್ಸ್ ಮುಖಾಂತರವಾಗಿ ಕೋರ್ಟ್ ಆದೇಶದ ಮುಖಾಂತರವಾಗಿ ಒಂದು ನಮ್ಮ ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತು JP Nadda ರಾಷ್ಟ್ರಾಧ್ಯಕ್ಷ BJP ನಾಯಕ ಮತ್ತು ನಮ್ಮ ಮಾಜಿ ರಾಜ್ಯಾಧ್ಯಕ್ಷ ನಳಿನ್ ಕುಮಾರ್ ಕಟೀಲ್ ಮತ್ತು ಈಗಿನ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರಿಗೆ FIR ಮಾಡಬೇಕಂತೇಳಿ ಕೋರ್ಟ್ ಆದೇಶ ನೀಡಿದೆ ಎಲೆಕ್ಟ್ರಾ ಬಾಂಡ್ಸ್ ಹಗರಣದ ಅಡಿಯಲ್ಲಿ. ಹೀಗೆ ನೋಡಬೇಕೀಗ ಈಗ ಯಾಕಂದರೆ ಒಂದು ಬೇಟೆ ನಡೀತಿದೆ, ಯಾರೆಲ್ಲ ಹಗರಣಗಳು ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ ಅಂದರೆ ಕ್ಲಿಯರ್ ಪಿಕ್ಚರಾಗಿ ಈಗ ಬರುತ್ತೆ. ಅದು ರಾಜ್ಯ ಸರ್ಕಾರ ಆಗ್ಬೋದು, ಕೇಂದ್ರ ಸರ್ಕಾರ ಆಗ್ಬೋದು. ಇವ್ರ ಮೇಲೆ ಇವ್ರು ಬಿದ್ದಾಗ ಅವ್ರ ಮೇಲೆ ಇವ್ರು ಬೀಳ್ತಿದ್ದಾರೆ. ನನ್ನ ಪಾಡಿಗೆ ನಾನು ಏನೋ ಒಂದು ನಾನು ಯಾವುದೂ ಹಗರಣ ಮಾಡಿದೆ, ಎಲ್ಲ ರಾಜ್ಯ ಸರ್ಕಾರ ನಡೆಸ್ಕೊಂಡು ಹೋಗ್ತಿದೆ, ನನ್ನ ಮೇಲೆ ನೀವು ಬಂದಿದ್ದೀರ ಅನ್ನೋ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇವತ್ತು ನಾನು ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಎಲ್ಲ ಯಾರೆಲ್ಲ ಭ್ರಷ್ಟಾಚಾರಗಳಿದ್ದಾರೆ ಅವರಿಗೆಲ್ಲ ನಾನು ಈಗ ಸುಮ್ಮನೆ ನಾನು ಏನೂ ಮಾಡ್ದೇ ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಮಾಡ್ತಿದ್ದಾರಲ್ವ, ನಾನು ನಿಜವಾಗ್ಲೂ ಯಾರು ಭ್ರಷ್ಟಾಚಾರ ಮಾಡಿದರೆ ಅವ್ರ ಮೇಲೆ FIR ಮಾಡಿಸ್ತೀನಿ ಅಂಥೇಳಿ ಇವರ ಹೆಜ್ಜೆ ಒಂದು ಹುಲಿ ಬೇಟೆ ಆಡುವ ರೀತಿಯಲ್ಲಿ ಮುಂದೆ ಹೋಗ್ತಿದೆ. ನೋಡಬೇಕು ಈ ಹುಲಿ ಎಷ್ಟು ಜನರಿಗೆ ಬೇಟೆ ಆಡುತ್ತೋ, ಎಷ್ಟು ಜನ ಜೈಲಿಗೆ ಹೋಗಿ ಕೂತ್ಕೊತಾರೋ, ಎಷ್ಟು ಜನರಿಗೆ ತೊಂದರೆ ಆಗುತ್ತೋ. ಸರಿ, ಒಂದಂತೂ ಸತ್ಯವಾಗಬೇಕು, ಯಾರೆಲ್ಲ ಜನರ ತೆರಿಗೆ ಹಣವನ್ನು ತಿಂದು ಭ್ರಷ್ಟಾಚಾರ ಮಾಡಿದಾರೋ ಅವರು ಖಂಡಿತವಾಗಿ ಜೈಲಿಗೆ ಹೋಗಲೇಬೇಕು. ಅವರನ್ನು ನೋಡಿದ ಮೇಲೆ ಯಾವೊಬ್ಬ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡೋರು ಯಾರೇ ಆಗಲಿ ಒಂದು ರೂಪಾಯಿ ಕೂಡ ಭ್ರಷ್ಟಾಚಾರ ಮಾಡಬಾರ್ದು. ಯಾವುದೇ ಅಧಿಕಾರಿಗಳಲ್ಲಾಗ್ಬೋದು, ಯಾವುದೇ ರಾಜಕಾರಣಿಗಳಾಗಲಿ ಭ್ರಷ್ಟಾಚಾರ ಮುಕ್ತವಾಗಿದ್ದರೆ ಮಾತ್ರ ಆ ರಾಜ್ಯ ದೇಶ ಅಭಿವೃದ್ಧಿ ಆಗುತ್ತೆ. ಈ ರೀತಿ ಇದೊಂಥರ ಒಂದು ಮಹತ್ವದ ಬೆಳವಣಿಗೆ ಅಂತ ಹೇಳ್ಬೋದು. ಮತ್ತು ಎಲ್ಲ ರಾಜ್ಯ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರದ ಮೇಲೆ ಈ ರೀತಿ ಭ್ರಷ್ಟಾಚಾರಗಳ ಕೇಸ್ಗಳಾಗ್ತಾಯಿದೆ ಅಂದರೆ ಇನ್ನು ಮುಂದೆ ಬರುವ ರಾಜಕಾರಣಿಗಳು ಭಯ ಬಿದ್ದೇ ಬೀಳ್ತಾರೆ. ನಾನು ಏನಾದರೂ ತಪ್ಪು ಮಾಡಿ ಭ್ರಷ್ಟಾಚಾರ ಮಾಡಿದ್ರೆ ಜೈಲಿಗೆ ಹೋಗಬೇಕು, ಯಾಕೆ ಬೇಕಪ್ಪ ನಮಗೆ, ಜನ ಕಷ್ಟಪಟ್ಟು ನಂಬಿ ಮತ ಹಾಕಿದರೆ ಅವ್ರು ಬೀಳಿಸ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ ಅಂತ ಹೇಳ್ತಾ ನೋಡೋಣ. ಈಗ ಸಿದ್ದರಾಮಯ್ಯ ಸಾಹೇಬರು ಹೊರಟಿದ್ದಾರೆ. ಯಾರೆಲ್ಲ ಭ್ರಷ್ಟಾಚಾರ ಮಾಡಿದರೆ FIR ಮುಲಾಜಿಲ್ಲದೆ FIR ಮಾಡಿಸ್ಲೇಬೇಕು ಅಂಥೇಳಿ ಈಗಾಗಲೇ ಕೋರ್ಟ್ ಆದೇಶದ ಮುಖಾಂತರವಾಗಿ BJP ನಾಯಕರಿಗೂ ಭ್ರಷ್ಟಾಚಾರ ಅಂತ ಆರೋಪವನ್ನು FIR ಆಗಿದೆ. ಸೋಮವಾರ ಯಾರ್ಯಾರಿಗೆ FIR ಆಗಿ ತನಿಖೆ ಶುರು ಮಾಡ್ತಾರೋ ನಾವೆಲ್ಲ ಕಾಯ್ದು ನೋಡಬೇಕಾಗ್ತದೆ. ಒಂದು ರೀತಿಯಲ್ಲಿ ಯಾರೆಲ್ಲ ಭ್ರಷ್ಟಾಚಾರ ಮಾಡಿದರೆ ಅವರೆಲ್ಲ ಜೈಲಿಗೆ ಹೋಗಬೇಕು. ಜನರು ಕಷ್ಟಪಟ್ಟು ಕಟ್ಟಿರೋಂಥ ತೆರಿಗೆ ಹಣ ಜನರಿಗೆ ಸಿಗಬೇಕನ್ನೋದೇ ನಮ್ಮ ಆಸೆ ಅಂತ ಹೇಳ್ತಾ, ಇಲ್ಲಿ ಯಾವುದೇ ಒಂದು ಮುಲಾಜಿಲ್ಲದೆ ಎಲ್ಲ ಯಾರೇ ಆಗಲಿ ತಪ್ಪು ಮಾಡಿರೋಂಗೆ ಶಿಕ್ಷೆ ಆಗಬೇಕು ಅನ್ನೋ ರೀತಿಯಲ್ಲಿ ನಾವು ಸುದ್ದಿ ಮಾಡಿದ್ದೀವಿ. ಇಲ್ಲಿ ಯಾವುದೇ ಒಂದು ಸರ್ಕಾರಕ್ಕೆ ಹೊಗಳೋದಾಗಲಿ ಇನ್ನೊಂದು ಸರ್ಕಾರಕ್ಕೆ ಬೈಯೋದು ಒಂದಿಷ್ಟ ಮಾಡೋದು ಮಾಡಿಲ್ಲ. ದಯಮಾಡಿ ಕೆಲವೊಂದು ಕಮೆಂಟ್ಸ್ ಮಾಡೋರು ಒಂದು ಏನೋ ಕಾಂಗ್ರೆಸ್ ಪರ ಅಂತ ಹೇಳೋದು, BJP ಪರ ಅನ್ನೋದು, ಅದನ್ನು ತಕ್ಷಣ ನಿಲ್ಲಿಸಿ. ನಾವು ಯಾವ ಪರ ಅನ್ನೋಲ್ಲ, ಜನರಿಗೆ ಅರ್ಥ ಆಗಬೇಕು ಎಲೆಕ್ಟ್ರೋ ಬಾಂಡ್ಸ್ ಅಂದರೆ ಏನು, ಇದರ ಮೇಲೆ ಕೇಸ್ ಅಂದರೆ ಏನು ಅಂತ ಹೇಳಿ ಜಸ್ಟ್ ಒಂದು ಸ್ಪಷ್ಟನೆ. ನಾನು ಯಾರಲ್ಲೋ ಒಂದು ಟೀ ಕುಡಿಯೋಕ್ಕೆ ಹೋದಾಗ ಅಲ್ಲಿರೋರ್ನ ಹೇಳಿದೆ, ಸುಮ್ಮನೆ ಸಮಯ ವ್ಯರ್ಥ.
ಹಾಗಾಗಿ ಒಂದು ಚಾನಲ್ ಮುಖಾಂತರ ಹೋಗಿ ಹೇಳಿದ್ರೆ ಜನರಿಗೆ ಅರ್ಥ ಆಗಲಿ ಅಂತ ಹೇಳೋದು ಅಷ್ಟೇ ಅಂತ ಹೇಳ್ತಾ ನಮಸ್ಕಾರ. ಸುದ್ದಿ ನೋಡಿದ್ದಕ್ಕೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.